ಈ ಬಾರಿ ನಾವು ಈ ಪಂಜಿನ ಕವಾಯತು ಅಂತೇಳಿ ಮೈಸೂರಲ್ಲಿ ಮಾಡ್ತಾರೆ, ಪೊಲೀಸ್ನವ್ರು ಮಾಡ್ತಾರೆ. ಪೊಲೀಸ್ನವರು ಬಹಳ ಶಿಸ್ತಿನಿಂದ ಡಿಸಿಪ್ಲಿನ್ ಆಗಿ ಕಲ್ತ್ಕೊಂಡು ಎಲ್ಲ ಮಾಡಿ ಮಾಡ್ತಾರೆ, ಬಹಳ ಚೆನ್ನಾಗಿ ಮಾಡ್ತಾರೆ. One of the best event Mysuru ದಸರಾದಲ್ಲಿ ಕೂತ್ಕೊಂಡು ಎಲ್ಲ ಮಾತಾಡುವಾಗ, ಇಲ್ಲ ನಾವು ಮಾಡ್ಬೋದು, ಏ ಹೆಂಗ್ರಿ ಮಾಡೋದು, 10 ಜನ ಪೊಲೀಸ್ನವ್ರನ್ನ ಬೇರೆ ತಗೋಬೇಕಾಗುತ್ತೆ ಅಂತ ಹೇಳಿದೆ ನಾನು ಅಶೋಕ್. ಅಶೋಕ್, ಇಲ್ಲ ಸರ್, ನಾವು ಪೊಲೀಸ್ನವ್ರು ಜಾಸ್ತಿ ಬೇಡ, ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳನ್ನ ಸೆಲೆಕ್ಟ್ ಮಾಡ. ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮ ಮಕ್ಕಳು ಎಷ್ಟು ಬುದ್ಧಿವಂತರಿದ್ದಾರೆ ಅಂತ. ನಮ್ಮಲ್ಲಿ 350 ಜನ ಮಕ್ಕಳು ಸೆಲೆಕ್ಟ್ ಆಗ್ಬಿಟ್ಟು ಅವರಿಗೆ ಈಗಾಗಲೇ ಸುಮಾರು ಒಂದು ತಿಂಗಳಿಂದ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಮೊನ್ನೆ ತಾನೇ ನಾವು ಒಂದು ಟ್ರೈಲ್ ನೋಡುದು, ಬಹಳ ಬ್ಯೂಟಿಫುಲ್. ಷಡಕ್ಷರಿ ನೀವು ಮಿಸ್ ಮಾಡ್ಕೊಂಡ್ರೆ ಅವರು ಬ್ಯೂಟಿಫುಲ್ ಆಗಿ ಬರ್ತದೆ. ಅಷ್ಟು ಚೆನ್ನಾಗಿ ನಮ್ಮ ಹುಡುಗರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಇನ್ನೂ ಆಶ್ಚರ್ಯ ಅಂತಂದ್ರೆ 60% ಹೆಣ್ಮಕ್ಳು. ಹೋಗಪ್ಪ, ನಿಮಗೆ ನಾವು DC commissioner ತಂದಿಟ್ಟು ನಾವು ಎಂತ ಕೆಲಸ ಮಾಡ್ಕೊಂಡಿದ್ದೀವಿ ಅಂದ್ರೆ 60% ಹೆಣ್ಮಕ್ಳು ಎಲ್ಲ ಇವ್ರದ್ದೇ. ಇವ್ರು ನೋಡಿ, ಇಲ್ಲಿ ಇವರು AC ಅವರಿದ್ದಾರೆ, ನಮ್ಮ ತಹಶೀಲ್ದಾರ್ ಇದ್ದಾರೆ, ಎಲ್ಲ ಹೆಣ್ಮಕ್ಳು. ಇವ್ರ ಇನ್ಫ್ಲೂಯೆನ್ಸ್ 60% ಹೆಣ್ಮಕ್ಳು. ಅದು ಎಷ್ಟು ಜನ ಮಾಡಿದ್ದಾರೆ, ಬಹಳ ಸುಂದರವಾಗಿ ಮಾಡಿದ್ದಾರೆ. ಅದನ್ನು ಕೂಡ ನಾವು ಒಂದು ಆಕರ್ಷಣೆ ಅಂತ ಹೇಳಿ ಇವತ್ತು ನಾವು ಮಾಡಿದ್ವಿ. ಸಂಗೀತ ಸಂಜೆ ಕಂಬದ ರಂಗಯ್ಯನವರ ತಂಡ ಅವತ್ತೇ ಇದೆ. ಪ್ರಭು, ನಿಮ್ಗೆ ನಾವು ಮಿಸ್ಗೈಡ್ ಆಯ್ತಾ? ಹಾ, ಮಿಸ್ಗೈಡ್ ಆಗಿದೆ ನಿಮ್ಗೆ. ಬೈಕ್ ರೈಡ್ ಅಂತ ನಾನು ಒಪ್ಕೊಂಡೆ, ಆಯ್ತು, ಚೆನ್ನಾಗಿರುತ್ತೆ, ನಮ್ಮ ಹುಡುಗರಿಗೆಲ್ಲ ಎಲ್ಲ ಬೈಕ್ ರೈಡ್ ಮಾಡೋರಿಗೆಲ್ಲ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಬೈಕ್ಗಳು ಬರ್ತವೆ, ಎಲ್ಲ ನೋಡ್ತಾರೆ ಅಂದ್ರೆ ಮಹಿಳಾ ಬೈಕ್ ರೈಡ್ ಎಲ್ಲ ನೋಡಿ, ಬೈಕ್ ರೈಡ್ ಎಲ್ಲ ಬರೋರೆಲ್ಲ, ಬೈಕ್ ಓಡಿಸ್ಕೊಂಡ್ ಬರೋರೆಲ್ಲ ಮಹಿಳೆಯರು. ಏನಪ್ಪ ಮಾಡೋಣ ಈಗ ಹೇಳಿ, ಅದು ಒಂದು ಸ್ಪೆಷಲ್ ಅಟ್ರಾಕ್ಷನ್ ಅಂತ ಹೇಳಿ ಹೇಳಿದ್ದಾರೆ. ಆಮೇಲೆ ಇನ್ನೊಂದು, ಈ ಹೆಣ್ಮಕ್ಳಿಗೆ ರಂಗೋಲಿ ಬಿಡೋದು ಕಾರ್ಯಕ್ರಮ ಇದೆ. ಹೋದ್ಸರಿ ಮಾಡಿದ್ರು, ಬಹಳ ಚೆನ್ನಾಗಿ ಮಾಡಿದ್ರು, ಬ್ಯೂಟಿಫುಲ್ ಆಗಿ ಮಾಡಿದ್ರು. ಈ ಸರಿ ಇನ್ನೂ ಅದಕ್ಕೆ ಇಂಪ್ರೂವೈಸ್ ವರ್ಷನ್ ಇದೆ, ಇಂಪ್ರೂವೈಸ್, ಅದನ್ನು ಕೂಡ ಕಾರ್ಯಕ್ರಮ ಬಹಳ ಚೆನ್ನಾಗಿರುತ್ತೆ, ಅದನ್ನು ಆಯೋಜನೆ ಮಾಡಿದ್ದಾರೆ.